ಭಿಕ್ಷೆಯ ಸನ್ಯಾಸಿಗೆ ಭಿಕ್ಷೆಯ ನೀಡಿದೆ. ಕುಕ್ಷಿಗ ದೇಶ ದೇಶ ಪ್ರದಕ್ಷಿಣೆಗೆ ಕಣಮ್ಮ ಭಿಕ್ಷೆಯ ನೀಡಿದ್ದೀವಿ, ಸನ್ಯಾಸಿಗೆ ಭಿಕ್ಷೆಯ ನೀಡಿದ್ದೇವೆ.
ಭವತಿ ಭಿಕ್ಷಾಂ ದೇಹಿ. ನಾನು ಯಾರು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಕೈಯಲ್ಲಿ ದಂಡ, ಜಪಸರ, ಕಮಂಡಲ, ಕಾವಿ ವಸ್ತ್ರವನ್ನು ಉಟ್ಟುಕೊಂಡಿದ್ದೇನೆ. ಲಂಕಾಧೀಶ ರಾವಣ ನಾನೇ ಅಂತ ಹೇಳಿದ್ರೆ ನಂಬುವವರು ಯಾರಿದ್ದಾರೆ? ಯಾರು ನಂಬಲಿಕ್ಕಿಲ್ಲ. ಶೂರ್ಪನಖಿ ಬಂದು ಹೇಳಿದ್ಲು, ಅವಳು ಹಾಗಿದ್ದಾಳೆ ಹೀಗಿದ್ದಾಳೆ ಅಂತ. ಹಾಗಾದ್ರೆ ಅವಳನ್ನು ಹೇಗಾದ್ರೂ ನನ್ನವಳನ್ನಾಗಿ ಮಾಡಿಕೊಳ್ಳಬೇಕು ಎನ್ನುವಂತ ಉದ್ದೇಶವನ್ನು ಇರಿಸಿಕೊಂಡೇ ಈ ರೂಪದಿಂದ ಬಂದವ. ಬಂದು ಬಂದು ಪರ್ಣ ಪಂಚವಟಿಯನ್ನು ಸೇರಿಕೊಂಡಿದ್ದೇನೆ. ಕಾಣ್ತಾ ಇದೆ ಪರ್ಣಕುಟಿಯ. ಇಲ್ಲಿ ಯಾರು? ಅಮ್ಮ, ಭವತಿ ಭಿಕ್ಷಾಂದೇಹಿ, ಏನಾದ್ರೂ ಕೊಡಿತಾಯೇ?
ಓ, ಯಾರು?
ನಾನು ಸನ್ಯಾಸಿ ಅಮ್ಮ, ಹೊಟ್ಟೆಗೆ ಆಹಾರ ಇಲ್ಲದೆ 3 ದಿನಗಳಿಂದ ಪಾಡು ಪಡ್ತಾ ಇದ್ದೇನೆ ತಾಯೇ, ಏನಾದ್ರೂ ಕೊಡಿತಾಯೇ?
ಸಂತೋಷವಾಯಿತು ಮನಕ್ಕೆ.
ಸ್ವಾಮಿ,
ಅಮ್ಮ
ಶಿರ ಬಗ್ಗಿಸಿ ಕರ ಮುಗಿದು ಅದು ನಮಸ್ಕರಿಸ್ತಾ ಇದ್ದೀನಿ, ಆಶೀರ್ವಾದ ಮಾಡಿ.
ಶುಭವಾಗಲಿ.
ನಿಮ್ಮಂತಹ ಯೋಗಿಗಳು ನಮ್ಮ ಪರ್ಣಶಾಲೆಯನ್ನು ಪ್ರವೇಶ ಆದ ಕೂಡಲೇ ಇದೇ ಪಾವಿತ್ರ್ಯತೆಗೊಂಡಿದೆ ಎಂಬುದಕ್ಕೆ ಅನುಮಾನವಿಲ್ಲ. ಬಹಳ ಸಂತೋಷವಾಯಿತು ನೀವು ಬಂದದ್ದು ಸ್ವಾಮಿ, ಬಹಳ ಸಂತೋಷವಾಯಿತು. ಹಾಗಂತ ನೀವು ಹೊರಟು ಬಂದಿದ್ದೀರಿ, ನೋಡ್ತಾ ಇದ್ದೀರಿ. ಸ್ವಾಮಿ, ನೀವೇನು ಬಂದದ್ದು ಈ ಕಡೆ, ಏನು ವಿಶೇಷ ಹೇಳಬಹುದೇ?
ಆದೇಶವು ನಿಮಗಾವಮ್ಮ ಈ ವಿಧಿನದು ಒಬ್ಬಳಿರುವೆ ಏಕೆ?
ಅಮ್ಮ, ನಿಮ್ಮನ್ನು ಕಾಣುವಾಗ ಆಶ್ಚರ್ಯ ಉಂಟಾಗುತ್ತಾ ಇದೆ.
ಯಾಕೋ?
ಈ ಕಾಡಿನಲ್ಲಿ ವಾಸ ಮಾಡುವವರು ನೀವಲ್ಲ, ಆದರೆ ನಿಮ್ಮ ಈ ಮುಖ ಲಕ್ಷಣವನ್ನು ಕಂಡಾಗ ಯಾವುದೋ ಒಂದು ಅರಸು ಮನೆತನದಲ್ಲಿ ಹುಟ್ಟಿ ಬೆಳೆದವರ ಹಾಗೆ ಕಾಣ್ತಾ ಇದ್ದೀರಿ.
ಆ ಆ ಆ
ಹಾಗಾದ್ರೆ ನಿಮ್ಮ ಊರು ಯಾವುದು? ನೀವು ಈ ಕಾಡಿಗೆ ಬರಬೇಕಾದಂತ ಪ್ರಮೇಯ ಏನು ಒದಗಿ ಬಂತು? ನೀವು ಒಬ್ಬರೇ ಬಂದಿರಾ ಅಥವಾ ನಿಮ್ಮ ಜೊತೆಯಾಗಿ ಇನ್ನಾರಾದ್ರೂ ಬಂದಿರಾ? ಸ್ವಲ್ಪ ಹೇಳ್ತೀರಮ್ಮ ನಿಮ್ಮ
ನಮ್ಮ ಕುಲ ಯಾವುದು ಗೊತ್ತೇ ಸ್ವಾಮಿ?
ಯಾವ
ದೇಶ ಪುರವಾಸಿಗಳೇ ಸೂರ್ಯ ಕುಲದ ಅರಸುಗಳು ಸೋದರ ಸಹಿತ ವಾಸವಾಗಿ
ದೇಶ ಅಯೋಧ್ಯೆ ದೇಶದವರು ನಾವು.
ಅಯೋಧ್ಯೆ ದೇಶದವರೇ.
ಸೂರ್ಯವಂಶ ನಮ್ಮದು.
ಹಾಗಾದ್ರೆ ಇಲ್ಲಿಗೆ ಬರ್ಬೇಕಿದ್ರೆ ಕಾರಣ?
ಕಾರಣ ಉಂಟು.
ವಾ
ಪಿತೃವಾಕ್ಯ ಪರಿಪಾಲನೆಗೋಸ್ಕರವಾಗಿ ಹಿರಿಯ ಪುತ್ರ ಶ್ರೀರಾಮಚಂದ್ರರು ಹಿರಿಯರು 14 ಲೋಕ ವರ್ಷ ವನವಾಸ ದೀಕ್ಷೆಯನ್ನು ಕೈಗೊಂಡು ನನ್ನ ಪತಿದೇವರು ಅವರು ಇಬ್ಬರೇ ಬಂದವರಲ್ಲ, ಅವರ ತಮ್ಮ ಲಕ್ಷ್ಮಣ ನನ್ನ ಮೈದುನ ಜೊತೆಯಾಗಿ ನಾವು ಹೊರಟು ಬಂದವರು.
ವಾ ಅವ್ರು ನಿಮ್ಗೇನಾಗ್ಬೇಕು? ಓಹೋ ಹೋ, ಮತ್ತೆ ಮೈದುನ. ವಾ
ಈಗ ಎಲೆಮನೆಯಲ್ಲಿ ನಾವು ಒಬ್ಬಳೇ ಇರುವುದು. ನಾನೀಗ
ನಿಮ್ಮ ಗಂಡ, ನಿಮ್ಮ ಮೈದುನ.
ಈಗಷ್ಟೇ ಒಂದು ಕಾಡಮಿಗ ಒಂದು ಬಂಗಾರದ ಬಣ್ಣದ ದಿಕ್ಕೇ ನನ್ನ ಕಣ್ಣಿಗೆ ಆಕರ್ಷಿತವಾಯಿತು.
ವಾ ವಾ
ಅದು ಬೇಕು ಅಂತ ನಾನು ಅವರ ಹಠ ಹಿಡಿದೆ. ತರುವುದಕ್ಕಾಗಿ ಹೊರಟು ನಿಂತಿದ್ದಾರೆ.
ಹ್ಮ್
ಯಾಕೋ ನನ್ನ ಮನಸ್ಸಿನಲ್ಲಿ ಸಂಶಯ ಮೂಡಿತ್ತು, ಏನೋ ಅವರಿಗೆ ಆಪತ್ತು ಒದಗಿ ಬಂತು ಅಂತ.
ವಾ
ನೋಡುವುದಕ್ಕೆ ಮೈದ ಲಕ್ಷ್ಮಣನು ಕಳುಹಿಸಿಕೊಟ್ಟಿದ್ದೇನೆ.
ವಾ
ಏನು ಸ್ವಾಮಿ ಹೊಟ್ಟೆ ಸವರ್ತಾ ಇದ್ದೀರಿ, ಏನಾಯ್ತು? ಹೊಟ್ಟೆ ನೋವೇ?
ಅಮ್ಮ, ಅದೆಷ್ಟೋ ಹೊತ್ತಿಂದ ಮಾತಾಡ್ತಾ ಇದ್ದೇನೆ, ಹಸಿವಿಂದ ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಏನಾದರೂ ಕೊಡಿ ತಾಯಿ.
ಭಿಕ್ಷೆ.
ಅಡಿಗೆ ಊಟಗಳಿಂದ ಒಡವೆಯೋ ಫಲಹಾರದೊಳಗೆ ಕೊಡುವೆಂದರೆ ತಪ್ಪ ನಾಚಿಯಾಗಿ ಮುಂದಡಿಯಿಡಬೇಗ ಎಂದಿಹನು.
ಅಯ್ಯೋ ಸ್ವಾಮಿ, ನಿಮ್ಮ ಮಾತು, ಅಯ್ಯೋ
ಹಸಿವೆ ಹಸಿವೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲಮ್ಮ, ಏನಾದ್ರೂ ಕೊಡಿ ತಾಯಿ.
ಅವಸರ ಮಾಡಬೇಡಿ, ಸಮಾಧಾನ ಮಾಡಿ.
ನನಗೆ ಇಂಥದ್ದೇ ಬೇಕು ಅಂತ ಇಲ್ಲ. ಊರಲ್ಲಿರುವಾಗಾದ್ರೂ ಒಂದು ಕ್ರಮ ಇತ್ತು, ಊಟ ಒಪ್ಪತ್ತು ಚಪಾತಿ 20 ಅಂತ. ಆದ್ರೆ ಈ ಕಾಡಿಗೆ ಬಂದ ನಂತರ ಅದು ಯಾವ ಸಂಪ್ರದಾಯವೂ ಇಲ್ಲ. ಹಸಿವೆ ಹಸಿವೆ.
ಸ್ವಾಮಿ, ಹಸಿದು ಬಂದವರಿಗೆ ಕೊಡುವಂತಹ ತಾಣ ನಮ್ಮದು, ಮನಸ್ಸು ನಮ್ಮದು.
ಹಾಗಾದ್ರೆ ಏನಾದ್ರೂ ಕೊಡಿ ಅಮ್ಮ, ಕೊಡಿ ಕೊಡಿ.
ಈ ಅಂತಹ ಕ್ಷೇತ್ರದಲ್ಲೇ ನಾವಿದ್ದವರು ನಾವು. ಸದಾ ಅನ್ನದಾನಾದಿಗಳು ನಡೆಯುತ್ತಿರುವಂತಹ ಸ್ಥಳವೇ ಅಯೋಧ್ಯಪುರ. ಅದು ಅನ್ನಪೂರ್ಣೇಶ್ವರಿಯ ಆ ವಿಶೇಷವಾದ ಕೃಪಕಟಾಕ್ಷಕ್ಕೆ ನಾವೆಲ್ಲರೂ ಭಾಗಿಯಾದವರು. ಒಂದು ವೇಳೆ ನಿಮ್ಮ ಈ ಸ್ಥಿತಿಗತಿ ನಮ್ಮ ಅಯೋಧ್ಯೆಯಲ್ಲಿ ನಾನು ನೋಡ್ತಾ ಇದ್ರೆ ನಿಮ್ಗೆ ಎಷ್ಟು ಬೇಕು, 10, 20, ಎಷ್ಟು ನಿಮಗೆ ಬೇಕಾದಷ್ಟು ನಮ್ಮಲ್ಲಿ ಬೇಕಾದ ಮಠವನ್ನು ಕಟ್ಟಿ ನಿಮಗೆ ಕೊಡಬಹುದಿತ್ತು.
ಹೌದಮ್ಮ.
ಆದರೆ ಈ ಕಾಡ ಮಧ್ಯದಲ್ಲಿ ನಾವಿದ್ದೇವೆ, ನಮ್ಮದೇ ಇಲ್ಲಿದ್ದದ್ದನ್ನು ಗಡ್ಡ ಗೆಣಸನ್ನು ತಿಂದು ಬದುಕುವವರು. ನೋಡಿ, ಹೊಗೆ ಕಾಣದೆ ಎಷ್ಟು ದಿವಸಗಳು ನಡೆಯಿತು ಗೊತ್ತಿಲ್ಲ. ಈ ಎಲೆಮನೆಯಲ್ಲಿ ಅಡಿಗೆ ಮಾಡಿದವರು ನಾವಲ್ಲ, ಕಾಡಲ್ಲಿ ಬೆಳೆದಂತ ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕುತ್ತಿರುವವರು ನಾವು.
ಅಮ್ಮ
ಕೊಡುವುದು ಸ್ವಾಮಿ ಒಂದು ಏನು
ಅಮ್ಮ, ಈಗ ನೀವು ಕೊಡುವುದೇ ಇಲ್ವಾ?
ಅಲ್ಲ, ಇದ್ರಲ್ಲೂ ಕೊಡುವುದು
ನಾವು ಋಷಿ ಮುನಿಗಳು, ನಮ್ಗೆ ಎಲ್ಲಿಯಾದ್ರೂ ಹಸಿವು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗದಿದ್ರೆ, ಕೇಳಿದಾಗ ಕೊಡದೇ ಇದ್ರೆ, ಒಂದು ವೇಳೆ ನಾವು
ಸ್ವಾಮಿ. ಆ ರೀತಿಯಾಗಿ ಕುಪಿತರಾಗಬಾರದು, ನೀವು ಸಮಾಧಾನ ಮಾಡಿ. ಒಂದು ವೇಳೆ ಏನಾದ್ರೂ ಉಳಿದ ಗೆಡ್ಡೆ ಗೆಣಸು ತುಂಡುಗಳು ಬೇಯಿಸುವುದು ಏನಾದ್ರೂ ಇದ್ರೆ ನಿಮಗೆ ಕೊಡಬಹುದಿತ್ತು, ಕೊಡುವುದಕ್ಕೆ ಆಗುವುದಿಲ್ಲ ನನಗೆ.
ಅಲ್ಲ, ಕೊಡುವುದಕ್ಕೆ ಮನಸ್ಸಿದ್ರೆ ಮಾರ್ಗ ಉಂಟಲ್ಲಮ್ಮ. ನನಗೆ ಏನಾದ್ರೂ ಕೊಡಿ ತಾಯಿ.
ಮಾರ್ಗ ಉಂಟು, ಕೊಡಬೇಕಂತ ಉಂಟು, ಕೊಡುವುದಕ್ಕೆ ಆಗುವುದಿಲ್ಲ.
ಕೊಡಿ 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 ಕೊಡಿ. ಯಾಕೆ?
ನಾನು ಆಜ್ಞೆಯನ್ನು ಮೀರಿದಾಗೆ ಆಗ್ತದೆ. ಆಜ್ಞೆ ಉಂಟು ನನಗೆ.
ಯಾರ್ದು?
ನನ್ನ ಮೈದುನ ಲಕ್ಷ್ಮಣಂದು ಅವ್ರು ಹೇಳಿದ್ದಾನೆ, ನೋಡಿ ಇದು ಕಾಡು, ದಟ್ಟವಾದಂತಹ ಕಾಡಿನಲ್ಲಿ ಎಂತೆಂತ ರಾಕ್ಷಸರಿದ್ದಾರೆ ನೋಡಿ.
ಎಂತದು? ವಾ
ಅಂತ ರಾಕ್ಷಸರು ಮಾಯಾವಿಗಳು ಇರ್ತಾರಂತೆ, ರಾತ್ರಿ ಅವರ ಸಂಚಾರವಂತೆ, ಆ ದಯದಾಕ್ಷಿಣೆ ಎಂಬುದೇ ಅವರಿಗೆ ಇರುವುದಿಲ್ಲವಂತೆ. ಅಂತ ಈ ರಾಕ್ಷಸರ ನೆಲೆ ಬೀಳುವಂತ ಈ ಎಲೆಮನೆಯ ಮಧ್ಯದಲ್ಲಿ ನನ್ನ ಗಂಡ ನನ್ನ ಮೈದುನ ಇಲ್ಲದ ಸಂದರ್ಭದಲ್ಲಿ ಬಂದ್ರೆ ಏನಾದ್ರೂ ಆಪತ್ತು ಬರಬಹುದಂತ ಉದ್ದೇಶ ಮಾಡಿಕೊಂಡು ನೋಡಿ ಅಲ್ಲಿ ಲಕ್ಷ್ಮಣ ರೇಖೆಯನ್ನು ಹಾಕಿದ್ದು. ಅದು ಲಕ್ಷ್ಮಣ ರೇಖೆ ನನ್ನ ಮೈದುನ ಹಾಕಿದ್ದು.
ಮೂರು ಗೆರೆ. ಅಮ್ಮ, ಇದು ಕಾಡು, ರಕ್ಕಸರು ಇರಬಹುದು, ಅವರ ಚಿಂತನೆ ತಪ್ಪಲ್ಲ.
ಏನು? ಹೌದು. ಹಾ, ಎಂತೆಂತ ರಾಕ್ಷಸರಿದ್ದಾರೆ ಯಾರೇ ಗೊತ್ತು.
ನಾನು ರಕ್ಕಸನು.
ಅಲ್ಲ, ರಕ್ಕಸನ ಹಾಗೆ ಕಾಣ್ತೇನೆ?
ನೀವು ರಕ್ಕಸರಾಗಿ ಮಾಡ್ತೀರಿ
ಅಲ್ಲ ಅಲ್ಲ, ನಾನು ರಕ್ಕಸನ ಹಾಗೆ ಕಾಣ್ತೇನೆ.
ಅಲ್ಲ, ನೀವು ಸಾಧು ಋಷಿಗಳು, ನೀವು ಸನ್ಯಾಸಿಗಳು.
ಹೌದು ಹೌದಮ್ಮ, ಕಾಡಿನಲ್ಲಿ ರಕ್ಕಸರು ಇರಬಹುದು ನಿಜ. ನಾನು ಸನ್ಯಾಸಿ ಅಲ್ವೇ ತಾಯಿ?
ಆದ್ರೆ ನಾನು ಮಾತು ಮೀರಿದಾಗೆ ಆಗುದಿಲ್ವೇ?
ಇಲ್ಲಮ್ಮ, ನಾನು ಸನ್ಯಾಸಿ ಅಲ್ವೇ? ನನ್ನ ಮೇಲೆ ಅಷ್ಟು ನಿಮಗೆ ವಿಶ್ವಾಸ ಇಲ್ವೇ?
ಇಲ್ಲ, ನಾನು ಮೈದುನ ಅಂತಲ್ಲ, ಅವರ ಆ ಪಾವಿತ್ರತೆಯ ನನ್ನ ಮೇಲೆ ನಂಬಿಕೆಯನ್ನಿಟ್ಟುಕೊಂಡು ಅವರು ಹಾಕಿದ ರೇಖೆಯನ್ನು ದಾಟಿ ಹೋದ್ರೆ ನಾಳೆ ಏನಾದ್ರೂ ಆಪತ್ತು ಬಂದ್ರೆ ಯಾರು ಪರಿಹರಿಸುದು ಹೇಳಿ?
ಕೊಡುವುದಿದ್ರೆ ಕೊಡಿ ತಾಯಿ, ನಿಮಗೆ ಕೊಡ್ಲಿಕ್ಕೆ ಮನಸ್ಸುಂಟಲ್ಲ,
ಕೊಡ್ಲಿಕ್ಕೆ ಮನಸ್ಸುಂಟು
ಹಾಗಾದ್ರೆ ಕೊಡಿ.
ಸ್ವಾಮಿ, ನಿಮ್ಮ ನಂಬಿದ್ದೇನೆ ನಾನು.
ವಾ,
ಯಾಕಂದ್ರೆ ಸನ್ಯಾಸಿಗಳು
ನಾವು ಸನ್ಯಾಸಿಗಳು, ಲೋಕ ಸಂಚಾರಿಗಳು, ನಿತ್ಯ ಒಂದೇ ಊರಲ್ಲಿ ಇರುವವರು ನಾವು.
ಹಸಿದ ಹೊಟ್ಟೆಯಲ್ಲಿ ನೀವು ಬೆನ್ನು ಹಾಕಿ ನೀವು ಹಿಂದೆ ಹೋದ್ರೆ ಆ ಪಾಪ ನಮಗೆಲ್ಲರಿಗೂ ಅಂಟುತ್ತದೆ ಸೂರ್ಯವಂಶಕ್ಕೆ.
ನಿಮ್ಮ ಕುಟುಂಬಕ್ಕೆ ತಪ್ಪಿದ್ದು.
ಹೌದು, ಖಂಡಿತ. ಹಾಗಂತ ಲಕ್ಷ್ಮಣ ರೇಖೆ ದಾಟಿದ್ರೆ ಮುಂದೆ
ಅಲ್ಲಿ ತಿಂಡಿದ್ರೆ ಏನಾದ್ರೂ ಕೊಡಿ ಅಮ್ಮ.
ಒಂದು ಘಳಿಗೆ ಏನಾದ್ರೂ ಉಂಟ ನೋಡ್ತೇನೆ.
ಕೊಡಿ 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 ಕೊಡಿ. ಹಸಿವಿಂದ ಸಾಯ್ತಾ ಇದ್ದೇನೆ ನಾನು. ಅಬ್ಬಾ, 3 ದಿವಸ ಆಯ್ತು ಹೊಟ್ಟೆಗೆ ಏನು ತಿಂದ.
ಸ್ವಾಮಿ ನೋಡಿ, ನಾನು ಇಲ್ಲಿಂದಲೇ ಬಾಗಿಲಾಚೆಯಲ್ಲಿ ನಿಂತು ನಿಮಗೆ ಕೈಯ ಕಟ್ಟುವ ಕೊಡ್ತೇನೆ, ಇದನ್ನು ಸ್ವೀಕರಿಸಿ. ಅದು ಎಷ್ಟಾದ್ರಲ್ಲಿ ಲಕ್ಷ್ಮಣ ರೇಖೆಯೂ ಇದೆ.
ಆಗುದಿಲ್ಲಮ್ಮ. ಹೊಸ್ತಿಲ ಒಳಗಿಂದ ನಿಂತು ಕೊಟ್ಟಂತ ಭಿಕ್ಷೆ ಯಾವತ್ತೂ ಅದು ಫಲಪ್ರದ ಆಗುವುದಿಲ್ಲ. ಹೊಸ್ತಿಲು ದಾಟಿ ಬಂದ್ರೆ ಮಾತ್ರ ಅದು ಭಿಕ್ಷೆ ಅಂತ ಆಗುವುದು. ನೀವು ಹೊಸ್ತಿಲು ದಾಟಿ ಬನ್ನಿ ಅಮ್ಮ.
ಯಾಕೋ ಹೆದರಿಕೆ ಆಗ್ತಾ ಉಂಟು. ನಾನು ಮಾತು ಮೀರಿದ ಮೈದುನನಾಗಿರಬಹುದು, ಪ್ರಾಯಕ್ಕೆ ಸಣ್ಣವನಾಗಿರಬಹುದು, ಆದರೆ ಭಯ ಭಕ್ತಿಯಿಂದ ಹಾಕಿದಂತಹ ರೇಖೆ ಅದು.
ಏನಿಲ್ಲಮ್ಮ, ನಾನು ಸನ್ಯಾಸಿ ಅಲ್ವೇ?
ನಾನು ದಾಟಿದರೆ ನ್ಯಾಯ ತಪ್ಪಿಸ್ತಳಾಗ್ತೇನೆ, ಅವನ ಮಾತನ್ನು ಮೀರಿದಾಗೆ ಆಗ್ತದೆ.
ಇಲ್ಲಮ್ಮ.
ಆದರೂ ನಿಮ್ಮ ಹಸಿದ ಹೊಟ್ಟೆಯನ್ನು ಪರಿಹರಿಸೋಸ್ಕರವಾಗಿ ನೋಡಿ ಒಂದು ಹೆಜ್ಜೆಯನ್ನು ಮಾತ್ರ ಇಟ್ಟಿದ್ದೇನೆ ನೋಡಿ.
ಅಮ್ಮ, ಇನ್ನು 2 ಗೆರೆ ಉಂಟಮ್ಮ ಅಲ್ಲಿ.
ಒಂದು ಕೆರೆ ನೀವು ತೆಕ್ಕೊಳ್ಳಿ, ನಿಮ್ಮ ಅಷ್ಟು ಉದ್ದ ನನ್ನ ಕೈ ಕಟ್ಟುತ್ತದೆ ನಿಮಗೆ, ತೆಕ್ಕೊಳ್ಳಿ.
ಅದು ಆಗುದಿಲ್ಲಮ್ಮ, ನೀವು ಒಳಗಡೆ ನಾವು ಹೊರಗಡೆ, ಅದು ಸರಿ ಆಗ್ತದ? ಅದು ಆಗುದಿಲ್ಲಮ್ಮ. ನಾವು ದಾನ ಕೊಡುವುದಿದ್ರು ಅಥವಾ ಭಿಕ್ಷೆ ಕೊಡುವುದಿದ್ರು ಹೊರಗಡೆ ಬಂದೆ.
ಒಂದು ಸಂಗತಿ ಮಾಡುವ, ಬೇಸರ ಮಾಡಬೇಡಿ. ಹಸಿದದ್ದು ನಿಮ್ಗೆ ಅಲ್ವಾ, ನಿಮಗೆ ಬೇಕಾದ ತಂದಿದ್ದೇನೆ, ನಾನು ತರ್ಲಿಲ್ಲ ಅಂತ ಹೇಳಬಾರ್ದು ನೀವು.
ಹೌದು ಅಮ್ಮ, ನೀವು ಹೆಂಗಸಲ್ವೇ?
ಹೌದು,
ನಾನು ಪರಪುರುಷ, ನಾನು ಮನೆ ಒಳಗಡೆ ಬರಬಹುದು.
ಒಂದು ಹೆಜ್ಜೆ ಮುಂದೆ
ನಾನು ಒಳಗಡೆ ಬರುವ ಇಲ್ಲ ಇಲ್ಲ ಇಲ್ಲ, ನನಗೆ ಒಳಗಡೆ ಬರುವ ಹಾಗೆ ಇಲ್ವೇ ಇಲ್ಲ.
ಒಳಗೆ ಬರುವುದು ಬೇಡ, ಒಂದು ಹೆಜ್ಜೆ ಗೆರೆ ಹಿಂದೆ ಮುಂದೆ ಬನ್ನಿ. ಅಲ್ಲ, ಈ ರೇಖೆ ನಿಮಗೆ ದಾಟಿ ಅಂತೆ ಯಾಕೆ?
ಇಲ್ಲಮ್ಮ, ಅದು ಗೆರೆ ನೋಡುವಾಗಲೇ ನನಗೆ ಒಂಥರ ಆಗ್ತಾ ಉಂಟು.
ಅದೇನು ಹಾಗೆ?
ಅದು ಏನೋ ಗೊತ್ತಿಲ್ಲ. ಅಲ್ಲ, ನೀವೇ ಈ ಕಡೆಗೆ ಬನ್ನಿ.
ನೀವೇ ಹೆದರುದ ರೇಖೆಗೆ?
ಹೌದಮ್ಮ,
ನೀವೇ ಹೆದರುದ? ನೀವು ಸನ್ಯಾಸಿಗಳಲ್ವೇ?
ನನಗೆ ಗೆರೆ ಕಂಡ್ರೆ ಆಗುದಿಲ್ಲಮ್ಮ. ನನ್ನ ಜೀವನದಲ್ಲಿ ಅಂತ ಗೆರೆ ಕೆಲವು ಕಂಡು ಬಂದಿದ್ದವ ನಾನು.
ಹೌದಾ?
ಆಯ್ತು ನೋಡಿ, ಬೇಡ, ಒಂದು ಗೆರೆ ಅಲ್ಲ, ಇದು ಎರಡು ಗೆರೆಯನ್ನು ದಾಟಿದ್ದೇನೆ.
ಅಮ್ಮ, ಇನ್ನು ಒಂದು ಗೆರೆ ಇರುವುದು.
ಇಲ್ಲಿಂದ ಬೇಡ ಸ್ವಾಮಿ, ಭಯ ಬರ್ತಾ ಇದೆ.
ಏನಾಗುದಿಲ್ಲ, ನಾನು ಸನ್ಯಾಸಿ, ಏನಾಗುದಿಲ್ಲ, ಏನಾಗುದಿಲ್ಲ.
ಮಾತು ಮೀರಿದ್ದೇನೆ ನಾನು. ತೊಂದರೆ ಆದ್ರೆ ಅಯ್ಯೋ ರಾಮ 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 ರಾಮ
ಈ ತಂದೆಯ ರಥದಿ ಕುಳಿಸಿದ
ಸೀತೆ ಸಿಕ್ಕಿದೆಯಾ? ಸೀತೆಯನ್ನು ಒಂದೊಮ್ಮೆಗೆ ಅವಳ ಮೆಟ್ಟಿರುವಂತಹ ಭೂಮಿ ಸಹಿತವಾಗಿ ಎನ್ನ ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿ ಆಕಾಶ ಮಾರ್ಗವಾಗಿ ನಡೆಯುತ್ತೆ.
ರಾಮ ರಾಮ ರಾಮ, ಅಯೋಧ್ಯೆ ರಾಮ, ಅಪರಾಧವನ್ನು ನಾನು ಮಾಡಿದೆ ಪ್ರಭು, ಅಪರಾಧ ಮಾಡಿದೆ. ಎಷ್ಟು ನಿಮ್ಮ ಹಿತ ನುಡಿಯನ್ನು ನಾನು ಕೇಳದೆ ಇಂತಹ ಸಂಕಷ್ಟಕ್ಕೆ ನಾನು ಸಿಲುಕಿದ್ದೇನೆ ಎಂಬುದರಲ್ಲಿ ಅನುಮಾನವಿಲ್ಲ ಪ್ರಭು, ಅನುಮಾನವಿಲ್ಲ. ಸೀತಾ ಬೇಡ ಬೇಡ, ಇದು ರಾಕ್ಷಸರ ಕಪಟ ಅಂತ ನೀವು ಹೇಳಿದ್ದೀರಿ, ಬೇಡ. ಪ್ರಾಯ ಸಣ್ಣವನಾದರೂ ನನ್ನ ಮೈದುನ ಬೇಕು ಬೇಕಾದಾಗೆ ಬೇಡಿಕೊಂಡ, ಕಾಡಿಕೊಂಡ, ಕೈ ಮುಗಿದ. ಅಮ್ಮ ಬೇಡಮ್ಮ, ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ಬಿಟ್ಟು ಹೋಗುವುದಿಲ್ಲ ಅಂತ ಕಾಡಿದ, ಬೇಡಿದ. ಆದರೂ ನಿಷ್ಠೂರವಾದಂತಹ ಮಾತಿನಿಂದ ಕಳುಹಿಸಿಕೊಟ್ಟ ಪರಿಣಾಮವಾಗಿ ರಾಮ ಈ ರಾಕ್ಷಸನನ್ನು ಅದು ಅದು ಹೇಳ್ತಾ ಇದ್ದಾನೆ, ಹೇಳ್ತಾ ಹೋಗ್ತಾ ಇದ್ದಾನೆ. ಅದು ಈ ಹೊತ್ತಿನಲ್ಲಿ ನಾನು ಯಾರಲ್ಲಿ ನನ್ನ ಕಷ್ಟವನ್ನು ಹೇಳಿಕೊಳ್ಳಲಿ? ಯಾಕಾದ್ರೂ ನಾನು ಹುಟ್ಟಿದೆ ರಾಮ, ಯಾಕಾದ್ರೂ ಹುಟ್ಟಿದೆ ನಾನು. ದಶರಥ ನಂದನಿಗೆ ಸೊಸೆಯಾಗಿ ನಾನು ಅಯೋಧ್ಯೆಯ ಸೊಸೆಯಾದೆ. ಮೂವರು ಅತ್ತೆಂದಿರುವ ಸೊಸೆಯಾಗಿ ಬದುಕಿದೆ. ಶ್ರೀರಾಮಚಂದ್ರನ ಹೆಂಡತಿಯಾಗಿ ಬದುಕಬೇಕೆಂದಂತ ನಾನು ಈ ಹೊತ್ತಿನಲ್ಲಿ ರಾಕ್ಷಸನ ಅದು ರಥದಲ್ಲಿ ಕುಳಿರಿಸುವಂತ ಅಪಹರಿಸ್ತಾ ಇದ್ದಾನೆ, ಅಪಹರಿಸ್ತಾ ಇದ್ದಾನೆ. ಯಾರಿದ್ದಾರೆ ನನ್ನನ್ನು ಕಾಪಾಡುವವರು? ಯಾರಿದ್ದಾರೆ ಇವತ್ತು ರಕ್ಷಿಸುವವರು? ಪ್ರಭು ರಾಮ ರಾಮ.